ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿ ಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವಿಚಾರ ಬಂದು, ತುಂಬ ಜನ ಕೇಳುವಂಥದ್ದು, ಸರ್ ನಾವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ನಮಗೆ ಒಂದು ಒಳ್ಳೇದನ್ನೋದಾಗೋದಿಲ್ಲ, ಅಥವಾ ನಾವೇನೇ ಬೇಡ್ಕೊಂಡ್ರು ಅದು ನಮಗೆ ಕೆಲಸ ಸಕ್ಸಸ್ ಆಗ್ತಿಲ್ಲ. ತುಂಬ ನಾವು ದೇವಸ್ಥಾನಗಳಿಗೆ ಹೋಗ್ತೀವಿ, ಪೂಜೆಗಳನ್ನು ಮಾಡ್ತೀವಿ, ವ್ರತಗಳನ್ನು ಮಾಡ್ತೀವಿ, ಆದರೂ ಸಹಿತ ನಮಗೆ ಫಲಗಳು ತೀರ ಕಡಿಮೆ ಇದೆ. ಸೊ ಇದಕ್ಕೆ ನಾವು ಕೆಲವೊಂದು ಬಾರಿ ಜಾತಕದಲ್ಲಿ ಗುಡ್ಡು ಮತ್ತು ಬ್ಯಾಡನ್ನು ನೋಡ್ತೀವಿ. ಸೊ ಅಲ್ಲಿ ಗುಡ್ಡಿತ್ತು ಅಂದರೆ ಗುಡ್ಡು, ಬ್ಯಾಡ್ ಇತ್ತಂದರೆ ಬ್ಯಾಡ್ ಅಂತ ಹೇಳ್ತೀವಿ. ಸೊ ಅದನ್ನು ಬಿಟ್ಟು ನಾವು ಎಲ್ಲದಕ್ಕೂ ನಾವು ಪೂಜೆಗಳನ್ನು ಮಾಡ್ತೀವಿ. ಸೊ ಮಾಡ್ತೀವಿ ಅಂದ ತಕ್ಷಣವೇ ಫಲ ಬರುತ್ತೆ ಅನ್ನೋದು ಅದು ಸುಳ್ಳಿನ ಮಾತು. ಏಕೆಂತಂದರೆ ಅದು ನಮ್ಮ ಕರ್ಮ ಮತ್ತು ನಮ್ಮ ದಶಾಭುಕ್ತಿಗಳು, ಸೊ ಇವೆಲ್ಲವುದು ರನ್ ಆಗುವಂಥದ್ದು. ನಾವೇನೇ ಕೆಲಸವನ್ನು ಮಾಡಬೇಕು ಅಂದರೆ ಪೂರ್ವರ್ಜಿತ ಕರ್ಮನೂ ಇರಬೇಕು. ಸೊ ನಾವು ಕೆಲವರು ಅವ್ರಿಗೂ ಅವ್ರು ಮಾಡ್ತಿರೋ ಕೆಲಸಕ್ಕೂ ಮತ್ತು ಅವರು ಓದಿರೋ ಇದನ್ನ ನೋಡ್ಕೊಂಡಾಗ ಒಂದಕ್ಕೊಂದು ಸಂಬಂಧನೇ ಇರಲ್ಲ. ಪಾಪ ಅವ್ರು ಏನೋ ಓದಿರ್ತಾರೆ, ಅದು ಬಿಟ್ಟು ಬೇರೆ ಏನೋ ಕೆಲಸ ಮಾಡ್ತಿರ್ತಾರೆ. ಸೊ ಈ ರೀತಿಯಾಗಿ ನಮ್ಮ ಜೀವನವನ್ನು ಇರುವಂಥದ್ದು. ಆದರೆ ನಾವು ಇದನ್ನೆಲ್ಲದೂ ಸರಿ ಮಾಡ್ಕೊಳ್ಬೇಕು ಅಂತ ಅಂದಾಗ ನಮ್ಮ ಕರ್ಮ ದಶಾಭುಕ್ತಿಗಳಲ್ಲದೆ ಭಗವಂತ ಕೂಡ ಒಂದು ಒಂದು ಅದೃಷ್ಟ ಅಂತ ಹೇಳಿ ಒಂದು ತರ್ಟಿ ಪರ್ಸೆಂಟನ್ನು ಕೊಟ್ಟಿರ್ತಾನೆ. ಸೊ ಅದು ನಾವು ಹಾಕೊಳ್ಳೋ ಬಟ್ಟೆ ಆಗಿರ್ಬೋದು ಅಥವಾ ನಾವು ಮೊಬೈಲ್ ನಂಬರ್ ಆಗಿರ್ಬೋದು. ಸೊ ಎವ್ ಎವ್ರಿ ಒನ್ ಏನೇ ಆದ್ರೂ ಅದೊಂದು ನಾವು ಒಂದು ತಂತ್ರ, ಒಂದು ರುದ್ರಾಕ್ಷಿ ಹಾಕೋದಾಗಿರ್ಬೋದು. ಸೊ ಇದೆಲ್ಲ ಏನಕ್ಕೆ ಅಂತಂದಾಗ ಕೆಲವೊಂದಕ್ಕೆ. ಸೊ ಅದೇ ರೀತಿ ನಾವು ಪೂಜೆಯನ್ನು ಮಾಡ್ತೀವಿ. ಸೊ ಎಲ್ಲರೂ ಪೂಜೆಯನ್ನು ದಿನ ಬೆಳಿಗ್ಗೆದ್ರು ಮಾಡ್ತಾ ಇರ್ತೀವಿ, ದೇವರನ್ನು ಭಜನೆ ಸಹಿತ ಮಾಡ್ತಾ ಇರ್ತೀವಿ, ಎಲ್ಲದೂ ಮಾಡ್ತಾ ಇರ್ತೀವಿ. ಆದರೂ ನಮಗೆ ಫಲ ಇಲ್ಲ ಅಂತ ಅಂದಾಗ ಅಲ್ಲಿ ನಾವು ಒಂದೇ ಒಂದು ಸಮಯವನ್ನು ಚೇಂಜ್ ಮಾಡ್ಕೋಬೇಕು. ಯಾವ ಸಮಯ ಅಂತಂದಾಗ ಸಾಯಂಕಾಲ ಐದೂವರೆಯಿಂದ ಆರು ಗಂಟೆಗೆ ಗೋಧೂಳಿ ಲಗ್ನ ಅಂತ ಬರುತ್ತೆ. ಸೊ ಆ ಲಗ್ನದಲ್ಲಿ ನೀವು ಏನೇ ಬೇಡ್ಕೊಳ್ಳಿ, ಎನಿ ಒನ್, ಅದು ಮಿನಿಮಮ್ ಒಂದು ಮೂರು ತಿಂಗಳಾದರೂ ಬೇಕು. ಮೂರು ತಿಂಗಳು ಕಂಟಿನ್ಯೂಸ್ ಆಗಿ ಸೇಮ್ ಟೈಮ್ ನೀವು ಬೇಡ್ಕೊಳ್ತಾ ಹೋಗಿ, ಆ ಪೂಜೆಯನ್ನು ಮಾಡ್ತಾ ಅದನ್ನು ಬೇಡ್ಕೊಳ್ತಾ ಹೋದಾಗ ಖಂಡಿತವಾಗಿಯೂ ಅಲ್ಲಿ ನಿಮಗೊಂದು ಪಾಸಿಟಿವ್ ಎನರ್ಜಿ ಪಾಸ್ ಆಗುತ್ತೆ. ಸೊ ಆವಾಗ ಅಶ್ವಿನಿ ದೇವತೆಗಳು ನಮಗೆ ಅಸ್ತು ಅನ್ನುವಂಥದ್ದು. ಅದ ಇದಾದ ಮೇಲೆ ಇನ್ನೊಂದು ತಂತ್ರಗಳೇನು ಅಂತ ಬಂದಾಗ, ನೀವೊಂದು ದೇವಸ್ಥಾನಕ್ಕೆ ಹೋಗಿ ಮತ್ತು ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳಿ. ನೀವು ಎವ್ರಿ ಒನ್ ಏನೇ ಮಾಡ್ತೀನಿ ಅಂದಾಗ ನಮ್ಮಲ್ಲಿ ಚರ ಸ್ಥಿರ ದಿಸ್ವಭಾವ ಅಂತ ಬರುತ್ತೆ. ಅಂದರೆ ಮೂರು ರಾಶಿಗಳಿಗೆ, ಈಗ ಮೇಷ ಚರ ಆದರೆ ವೃಷಭ ಚರ ಸ್ಥಿರ ಆಗುತ್ತೆ, ಮಿಥುನ ಬಂದು ದುಸ್ವಭಾವ ಆಗುತ್ತೆ. ಸೊ ನೀವು ಸ್ಥಿರದಲ್ಲಿ ಬೇಡ್ಕೊಳ್ಬೇಕು. ನೀವು ಏನೇ ದೇವರ ಹತ್ರ ಒಂದು ವರವನ್ನು ಕೇಳಬೇಕು ಅಂದಾಗ ಸ್ಥಿರತೆ ಅಂತ ನಾವು ಹೇಳ್ತೀವಿ, ಒಂದು ಸ್ಥಿರ. ಈಗ ನಾವೇನಾದರೂ ಒಂದು ಮನೆ ಗೃಹ ಪ್ರವೇಶ ಮಾಡಬೇಕು ಅಂದಾಗ ಸ್ಥಿರ ಲಗ್ನವನ್ನು ನೋಡ್ತೀವಿ. ಒಂದು ದೇವರ ಪ್ರತಿಷ್ಠಾಪನೆಯನ್ನು ಮಾಡಬೇಕು ಅಂದಾಗ ಸ್ಥಿರ ನೋಡ್ತೀವಿ. ಯಾಕೆಂದರೆ ಸ್ಥಿರ ಅಂತ ಬಂದಾಗ ಶಕ್ತಿ, ಎನರ್ಜಿ ಇದಾಗ್ತಕ್ಕಂಥದ್ದು. ಸೊ ಈ ಸಮಯದಲ್ಲಿ ನೀವು ದೇವಸ್ಥಾನಗಳಲ್ಲಾಗಿರ್ಬೋದು ಅಥವಾ ಮನೆಯಲ್ಲಿ ಪೂಜೆಯನ್ನಾಗಿರ್ಬೋದು, ಸೊ ನೀವು ಮಾಡಿ ಬೇಡಿದಾಗ ನಿಮ್ಮ ಆಸೆಗೆ ಮತ್ತು ನಿಮ್ಮ ಒಂದು ಕಷ್ಟಕ್ಕೆ ಅದೊಂದು ಶಕ್ತಿಯಾಗಿ ನಿಲ್ಲುತ್ತೆ. ಸೊ ಯಾರೆಲ್ಲ ಈ ಥರ ಮಾಡಿರಲಿಲ್ಲ, ಸೊ ಇನ್ನು ಮುಂದೆ ಮಾಡಿ ಮಿನಿಮಮ್ಮು ಮೂರು ತಿಂಗಳು ಇದನ್ನು ಕಂಟಿನ್ಯೂಸ್ಸಾಗಿ ಮಾಡಬೇಕು. ಸರ್ ನಾವು ನಿನ್ನೆ ಮಾಡಿದ್ದೀವಿ, ಸೊ ಇವತ್ತು ಬಂದಿಲ್ಲ ಅಂತಂದರೆ ಅದು ಬರೋದಿಲ್ಲ. ಸೊ ಸ್ಥಿರತೆಯಲ್ಲಿ ಮಾಡಿ ಖಂಡಿತವಾಗಿಯೂ ಜಯ ಆಗ್ತದೆ. ಮತ್ತು ನೀವು ಎನಿ ಒನ್ ಏನೇ ಸಮಸ್ಯೆ ಇರಲಿ, ಮದುವೆ ಆಗಿಲ್ವಾ, ಸೊ ನಾನು ಹೇಳಿರುವಂಥ ಗೋಧೋಳಿ ಲಗ್ನ ಆಗಿರ್ಬೋದು ಅಥವಾ ದೇವಸ್ಥಾನಗಳಿಗೆ ಹೋದಾಗ ಸ್ಥಿರ ಲಗ್ನದಲ್ಲಿ ನೀವು ಮಾಡೋದ್ರಿಂದ ಖಂಡಿತವಾಗಿಯೂ ಅದು ಸಕ್ಸಸ್ ಆಗುತ್ತೆ. ಸೊ ಇದನ್ನು ಒಂದು ಬಾರಿ ಪ್ರಯತ್ನವನ್ನು ಪಟ್ಟು ನೋಡಿ, ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಸುಮ್ಮ ಸುಮ್ಮನೆ ಯಾವುದೂ ವೀಡಿಯೋಗಳು ಹಾಕೋದಿಲ್ಲ. ಸೊ ಫಸ್ಟ್ ಇದನ್ನು ಚೆಕ್ ಮಾಡಿ, ಆ ನಂತರ ಬೇಕಾದರೆ ನೀವು ಕಮೆಂಟನ್ನು ಮಾಡ್ಬೋದು. ಸೊ ಈ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಹಾಗೆ ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.